ಕೋಲಾರದ ರೇಣುಕಾ ಎಲ್ಲಮ್ಮ ದೇವಸ್ಥಾನದ ಅಧ್ಯಕ್ಷರಾದ ಟಿವಿಸಿ ಕೃಷ್ಣಪ್ಪರವರು ಬಂಗಾರಪೇಟೆ ಆವರಣದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ರು. ಬಳಿಕ ಅಂಬೇಡ್ಕರ್ ಕುರಿತು ಮಾತನಾಡಿದ ಅವರು, ನನಗೆ ಅಂಬೇಡ್ಕರ್ ಅವರನ್ನ ನೆನಪು ಮಾಡಿಕೊಂಡರೆ ತುಂಬಾ ದುಃಖ ಆಗುತ್ತೆ ಅಂತ ಬೇಸರ ವ್ಯಕ್ತಪಡಿಸಿದ್ರು. ವರದಿ ಚಾಂದ್ ಪಾಷಾ, AB News Kannada, Kolar.
Doctor Baba Saheb ಅಂಬೇಡ್ಕರ್ಗೆ, doctor Baba Saheb ಅಂಬೇಡ್ಕರ್ಗೆ.
ಸರ್, ಹಾಗೆ ಮಾತಾಡಿ ಎಲ್ಲೋದ್ರು ಸರ್, ಹಂಗೆ ಇರಿ ಸರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯ ಈ ದಿನ ಕೋಲಾರ ನಗರದಲ್ಲಿ ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಅವರ ಬಗ್ಗೆ ತಿಳ್ಕೊಂಡು ನಮನಗಳನ್ನು ಸಲ್ಲಿಸಿ ಈ ದಿನ ಕೋಲಾರ ಜಿಲ್ಲಾ ಆಡಳಿತ ಮತ್ತು ಸಂಘಟನೆಗಳ ಮುಖಂಡರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಿತು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ತಿಳ್ಕೊಳ್ಳೋದ್ರ ಜೊತೆಗೆ ಆ ಪ್ರತಿಮೆಗಳ ಮುಂದೆ ಅವರ ನಮನಗಳನ್ನ ಸಲ್ಲಿಸ್ತಾ ಅಧಿಕಾರಿಗಳು ಜೊತೆಯಲ್ಲಿ ಸಂಘಟನೆ ಮುಖಂಡರು ನಮನಗಳನ್ನ ಸಲ್ಲಿಸಿದ್ದು ನೋಡಿ ನಮಗೆ ಒಂದು ಕಡೆ ನೋವಾಗಿದ್ರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಷ್ಟು ಗೌರವ ಸಲ್ಲಿಸ್ತಾ ಇದ್ದಾರೆ ಅಂತೇಳಿ ಆಶ್ಚರ್ಯ ಮೂಡೋ ಜೊತೆಗೆ ಇನ್ನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಹೆಚ್ಚು ಹೆಚ್ಚು ಅವರ ನೆನಪಿನ ಕಾರ್ಯಕ್ರಮಗಳು ನಡೀಲಿ ಅಂತ ಹೇಳ್ತಾ ನನ್ನ ನಮನಗಳನ್ನು ಅಂಬೇಡ್ಕರ್ಗೆ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.